ನಮಸ್ಕಾರ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಗಂಡ ಇಲ್ಲದ ಮಹಿಳೆಯ ಕಷ್ಟಗಳನ್ನು ಯೋಚನೆ ಮಾಡೋಕ್ಕೂ ಆಗಲ್ಲ, ಅಷ್ಟು ಕಷ್ಟ ಇರುತ್ತೆ. ಹೀಗೆ ಇಲ್ಲೊಬ್ಬ ಮಹಿಳೆಯ ಗಂಡ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿರ್ತಾರೆ. ಈ ಮಹಿಳೆಗೆ ಹೆಣ್ಣು ಮಗು ಕೂಡ ಇರುತ್ತೆ. ಈ ಮಹಿಳೆ ತನ್ನ ಜೀವನ ನಡೆಸಲು ಅಂತ ಒಂದು ಅರಳಿ ಮರದ ಕೆಳಗೆ 3 ಹೊತ್ತು ಇಡ್ಲಿ ದೋಸೆ ಮಾಡುತ್ತಾ ತನ್ನ ಜೀವನ ನಡೆಸ್ತಿರ್ತಾರೆ. ಹೀಗಿರುವಾಗ ದಿನಾಲು ಅಲ್ಲಿಗೆ ಬರುತ್ತಿದ್ದ ಒಬ್ಬ ಪೊಲೀಸ್ ಒಂದು ದಿನ ಈ ಮಹಿಳೆಗೆ ದುಡ್ಡು ಕೊಟ್ಟು ಎಂಥ ಕೆಲಸ ಮಾಡಿದ ಅಂತ ಗೊತ್ತಾ? ಅದನ್ನು ಕೇಳಿದರೆ ಪಕ್ಕ ಶಾಕ್ ಆಗ್ತೀರಾ. ಹಾಗಾದರೆ ಆ ಪೊಲೀಸ್ ಆ ಮಹಿಳೆಗೆ ಏನು ಮಾಡಿದ್ರು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಈ ಘಟನೆ ನಡೆದಿದ್ದು ತಮಿಳುನಾಡಿನಲ್ಲಿ. ಇಲ್ಲಿ ಒಬ್ಬಳು ಸವಿತಾ ಎನ್ನುವ ಮಹಿಳೆ ಇರ್ತಾಳೆ. ಈ ಮಹಿಳೆಗೆ 19 ವರ್ಷ ಇರುವಾಗ ಮದುವೆ ಆಗಿರುತ್ತೆ. ಗಂಡನ ಹೆಸರು ರಾಮು ಅಂತ. ಇವರು ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ರು. ಒಂದು ದಿನ ಆಕ್ಸಿಡೆಂಟ್ನಲ್ಲಿ ರಾಮು ತೀರಿ ಹೋಗ್ತಾರೆ. ಆಮೇಲೆ ಸವಿತಾ ಒಬ್ಬಳೇ ತನ್ನ 6 ವರ್ಷದ ಮಗಳ ಜೊತೆ ಅಲ್ಲಿ ಇಲ್ಲಿ ಮನೆ ಕೆಲಸ ಮಾಡಿಕೊಳ್ತಾ ಜೀವನ ಸಾಗಿಸ್ತಿರ್ತಾರೆ. ಒಂದು ದಿನ ಯಾರೋ ಇವರಿಗೆ ಒಂದು ಹೋಟೆಲ್ ಹಾಕೊಳ್ಳಿ ಅಂತ ಹೇಳ್ತಾರೆ. ಇವರು ಒಂದು ತಳ್ಳೋ ಗಾಡೀಲಿ ಅರಳಿ ಮರದ ಕೆಳಗೆ ಇಡ್ಲಿ ದೋಸೆ ಮಾಡುತ್ತಾ ಶುರು ಮಾಡ್ತಾರೆ. ಮೊದಲಿಗೆ ವ್ಯಾಪಾರ ಅಷ್ಟೊಂದು ಸರಿಯಾಗಿ ಆಗ್ತಿರಲ್ಲ. ಸ್ವಲ್ಪ ದಿನ ಆದಮೇಲೆ ಒಂದು ಮಟ್ಟಿಗೆ ವ್ಯಾಪಾರ ಆಗೋಕೆ ಶುರು ಆಗುತ್ತೆ. ಹೀಗೆ ಈ ಸವಿತಾನ ಹೋಟೆಲ್ಗೆ ದಿನಾಲು ಒಬ್ಬ ಪೊಲೀಸ್ ಬರ್ತಿದ್ರು. ಈ ಪೊಲೀಸ್ 8 ಇಡ್ಲಿ 4 ದೋಸೆ ತಿಂದು ದುಡ್ಡು ಕೊಡದೆ ಪಾರ್ಸಲ್ ಬೇರೆ ಕಟ್ಸ್ಕೊಂಡು ಹೋಗ್ತಿದ್ರು. ಈ ಸವಿತಾ ಪೊಲೀಸ್ಗೆ ಮನಸ್ಸಿನಲ್ಲೇ ಬೈತಿದ್ಲು. ಹೀಗೆ ಒಂದು ತಿಂಗಳು ಆದ ಮೇಲೆ ತನ್ನ ಮಗಳನ್ನು ಶಾಲೆಗೆ ಸೇರಿಸಲು ಅಂತ ಒಂದು ರಾತ್ರಿ ತನಗೆ ಪರಿಚಯ ಇದ್ದ ವ್ಯಕ್ತಿಯ ಹತ್ತಿರ ದುಡ್ಡು ಬೇಕಿತ್ತು ಅಂತ ಕೇಳ್ತಿರ್ತಾರೆ. ಅದೇ ಸಮಯಕ್ಕೆ ಪೊಲೀಸ್ ಬರ್ತಾರೆ. ಇವರು ಮಾತಾಡೋದನ್ನು ಕೇಳಿಸಿಕೊಂಡು ಏನು ಗೊತ್ತಿಲ್ಲದ ಹಾಗೆ ದಿನಾಲು ಹೇಗೆ ತಿಂದು ಹೋಗ್ತಿದ್ರು ಹಾಗೆ ತಿಂದು ಹೋಗ್ತಾರೆ. ನಾಳೆ ದಿನ ಬೆಳಗ್ಗೆ ಈ ಪೊಲೀಸ್ ಸವಿತಾಳ ಮನೆಗೆ ಹೋಗ್ತಾರೆ. ಆಗ ಸವಿತಾ ಮನಸ್ಸಿನಲ್ಲೇ ಈ ಪೊಲೀಸ್ಗೆ ಬೈತಿರ್ತಾಳೆ, ಈ ಪೊಲೀಸ್ ಮನೆಗೆ ಬರೋಕು ಶುರು ಮಾಡಿದ್ರು ಅಂತ. ಆಮೇಲೆ ಆ ಪೊಲೀಸ್ ಸವಿತಾಳ ಕೈಗೆ 1 ಲಕ್ಷ ರೂಪಾಯಿನ ಕೊಡ್ತಾರೆ. ಆಗ ಸವಿತಾ ಶಾಕ್ ಆಗಿ, ಯಾಕೆ ಸರ್ ಇಷ್ಟೊಂದು ದುಡ್ಡು ಅಂತ ಕೇಳ್ತಾರೆ. ಆಗ ಪೊಲೀಸ್ ಹೇಳ್ತಾರೆ, ನಿನ್ನೆ ನೀನು ಮಾತಾಡೋದನ್ನು ಕೇಳಿಸ್ಕೊಂಡೆ, ಹಾಗೆ ನಾನು ನಿನ್ನ ಗಂಡ ರಾಮು ತುಂಬ ಒಳ್ಳೆಯ ಸ್ನೇಹಿತರು. ನಾನು ದಿನಾಲೂ ನಿನ್ನ ಹೋಟೆಲ್ಗೆ ಬಂದು ದುಡ್ಡು ಕೊಡದೆ ತಿಂದು ಹೋಗ್ತಿದ್ದು ಸುಮ್ಮನೆ ಏನಲ್ಲ ನಿನ್ನ ಸೆಕ್ಯೂರಿಟಿಗೆ. ಹಾಗೆ ಈ ದುಡ್ಡು ಇಷ್ಟು ದಿನ ನಾನು ನಿನ್ನ ಹೋಟೆಲ್ನಲ್ಲಿ ತಿಂದಿದ್ದು, ತಗೋ ನಿನ್ನ ಮಗಳನ್ನು ಶಾಲೆಗೆ ಸೇರಿಸಿ ಚೆನ್ನಾಗಿ ಓದಿಸಿ ಅಂತ ಹೇಳ್ತಾರೆ. ಆಗ ಸವಿತಾ ಪೊಲೀಸ್ಗೆ ಒಂದು ಮಾತು ಹೇಳ್ತಾರೆ, ನೀವು ದಿನಾಲು ಎಷ್ಟು ತಿನ್ನುತ್ತಿದ್ರೋ ಇನ್ನು ಮುಂದೆ ಅದಕ್ಕಿಂತ ಹೆಚ್ಚಿಗೆ ತಿನ್ನಬೇಕು ಅಣ್ಣ ಅಂತ ಹೇಳಿ ಕಣ್ಣೀರು ಹಾಕ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈಗಿನ ಕಾಲದಲ್ಲೂ ಮಾನವೀಯತೆ ಅನ್ನೋದು ಇದೆ ಅಂತ. ಈ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.